Good morning and welcome to my YouTube channel Edu Creativity. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಆತ್ಮೀಯರೇ, ಇದು ಅನೇಕರ ಪ್ರಶ್ನೆ ಆಗಿತ್ತು ಕೂಡ, ಇದು ನಿಮ್ಮ ಪ್ರಶ್ನೆನೂ ಕೂಡ ಆಗಿರಬಹುದು. ಮುಂಬರುವ PST ಕಾಲ್ಫಾರ್ಮಲ್ಲಿ B.Ed ಮಾಡಿದವರಿಗೆ ಅವಕಾಶ ಸಿಗ್ತದನಾ ಅಥವಾ ಸಿಗಲ್ಲ ಅಂತ. ನೇರವಾಗಿ ಹೇಳೋದಾದ್ರೆ, B.Ed ಮಾಡಿದವರಿಗೆ ಮತ್ತು D.Ed ಮಾಡಿದವರಿಗೆ ಇಬ್ಬರಿಗೂ ಅವಕಾಶ ಕೊಡಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರ ಮುಂದೆ ಬರ್ತಾ ಇದೆ. ಆದರೆ ಇದಕ್ಕೊಂದು ಅಡ್ಡಿ ಎದುರಾಗಿದೆ. ಏನು ಅಡ್ಡಿ ಎದುರಾಗಿದೆ ಅಂತಂದ್ರೆ, ಕಳೆದ ವರ್ಷ ಅಂದರೆ 23ರಲ್ಲಿ ಸಿಟೆಟ್ದವರು ಎರಡೂ ಪೇಪರ್ನ ಬರೆಯಾಕ B.Ed ದವರಿಗೆ ಅವಕಾಶ ಕೊಟ್ಟಿದ್ರು. ಬಟ್ ಆದರೆ 24ರಲ್ಲಿ ಪೇಪರ್ 1 ಬರೀಲಿಕ್ಕೆ ನೀವು ಅರ್ಹತೆ ಇಲ್ಲ ಅಂತ ಹೇಳಿದ್ರು. ಆದರೆ ಸ್ಟೇಟ್ ಗೌರ್ಮೆಂಟಲ್ಲಿ ನೀವು ಎರಡು ಪೇಪರನ್ನು ಬರ್ದಿರಿ, I know that. ಸದ್ಯದ ಪ್ರಕಾರ B.Ed ಮಾಡಿದವರಿಗೆ ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ನಲ್ಲಿ ಟೀಚರ್ ಆಗಲಿಕ್ಕೆ ಅವಕಾಶ ಇಲ್ಲ. ಇದನ್ನ NCTEಗೆ ನೇರವಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಓಕೆ, ಆ ಒಂದು ವಿಚಾರವನ್ನ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳಿಕ್ಕೆ ಬಂದಿದೆ. ಸೊ ಈ ಒಂದು ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. Supreme Court ruling leads to the cancellation of 2289 B.Ed qualified primary teacher appointments in Madhya Pradesh. So ಮಧ್ಯಪ್ರದೇಶದಲ್ಲಿ ಒಂದು ನೇಮಕಾತಿ ಆಗಿತ್ತು. ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯೊಳಗೆ 289 ಶಿಕ್ಷಕರು B.Ed ಹೊಂದಿದವರು ನೇಮಕಾತಿಯನ್ನು ಪಡ್ಕೊಂಡಿದ್ರು. ಆದರೆ ಆ ಒಂದು ನೇಮಕಾತಿಯನ್ನು ಇದೀಗ ಕ್ಯಾನ್ಸಲೇಷನ್ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಏನ್ ಮಾಡಿದೆ, ನೇರವಾಗಿ ಡಿಸ್ಟ್ರಿಕ್ಟ್ ಎಜುಕೇಶನ್ ಆಫೀಸರ್ಗೆ ಸೂಚನೆ ಮಾಡಲಾಗಿದೆ. ಸೊ ಹೀಗಾಗಿ ಅಲ್ಲಿಯೂ ಕೂಡ ಯಾರು B.Ed ಹೊಂದಿ ಏನು ಶಿಕ್ಷಕರಾಗಿದ್ರು, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ರು, ಅವರಿಗೆ ಅವಕಾಶ ತಪ್ಪಿತು. ಸೊ ಇದು ಈ ಒಂದು ವಿಚಾರವನ್ನ ಇಟ್ಕೊಂಡು ನಮ್ಮ ರಾಜ್ಯದೊಳಗ ಯಾರಾದರೂ D.Ed ಅಭ್ಯರ್ಥಿಗಳು ಕೋರ್ಟ್ಗೆ ಹೋದ್ರೆ ಡೆಫಿನೆಟ್ ಆಗಿ ಇದ ಒಂದು ವರ್ಡಿಕ್ಟ್ ಅನ್ನ ನಮ್ಮ ಒಂದು ಸ್ಟೇಟ್ ಒಳಗೂ ಕೂಡ ಜಾರಿ ಮಾಡುವಂತ ವಿಚಾರ ಇದೆ. ಸೊ ಹೀಗಾಗಿ BA B.Ed or BSc B.Ed ಆದವ್ರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಆಗ್ಲಿಕ್ಕೆ ಅರ್ಹತೆಯನ್ನ ಹೊಂದಿಲ್ಲ. ಇದು ನಾನು ಹೇಳ್ತಾ ಇಲ್ಲ, ನೇರವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. I hope ಈ ವಿಡಿಯೋದಿಂದ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಳ್ತೀನಿ. Thank you so much for watching this beautiful video. Have day.